ಮೈಸೂರು ಅರಮನೆ ಆವರಣದಲ್ಲಿ ಏರ್ಪಡಿಸಿದ್ದ ಫಲಪುಷ್ಪ ಪ್ರದರ್ಶನವನ್ನು ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿ ಫಲಪುಷ್ಪ ಪ್ರದರ್ಶನವನ್ನು ವೀಕ್ಷಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ, ಶಾಸಕ ಡಿ. ತಿಮ್ಮಯ್ಯ, ಜಿಲ್ಲಾಧಿಕಾರಿ ಡಾ.ಕೆ.ವಿ. ರಾಜೇಂದ್ರ ಸೇರಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪ್ರದರ್ಶನದಲ್ಲಿ ಜಿಲ್ಲೆಯ ಪ್ರಮುಖ ಆಕರ್ಷಕ ಕೇಂದ್ರಗಳಾದ ಸೋಮನಾಥೇಶ್ವರ ದೇವಾಲಯ, ಸಿರಿಧಾನ್ಯದಿಂದ ನಿರ್ಮಿಸಿದ ಮಲೆಮಹದೇಶ್ವರ ಪ್ರತಿಮೆ, ಹಂಪಿಯ ಕಲ್ಲಿನ ರಥ, ವಿರೂಪಾಕ್ಷ ವಿಗ್ರಹ, ಬ್ರ್ಯಾಂಡ್ ಮೈಸೂರು ಲೋಗೋ, 8 ಬಾರಿ ಅಂಬಾರಿ ಹೊತ್ತ ಅರ್ಜುನ ಆನೆ ಆಕೃತಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕೆಂಪ ನಂಜಮ್ಮಣ್ಣಿ, ಶ್ರೀಕಂಠದತ್ತ ಒಡೆಯರ್, ಮೈಸೂರು ಅರಮನೆ ಮಂಡಳಿ ಹಾಗೂ ವಿವಿಧ ರೀತಿಯ ಪ್ರಾಣಿಗಳ ಪ್ರತಿಮೆಗಳು ಕಂಡುಬಂದವು. ಹಣ್ಣುಗಳಿಂದ ಚಿತ್ರಿಸಿದ ಕಲಾಕೃತಿಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧಿ, ಕಿತ್ತೂರು ರಾಣಿ ಚೆನ್ನಮ್ಮ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಆಕೃತಿಗಳು ಜನರ ಮನಸೆಳೆದವು. ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನು ನಿರ್ಮಿಸಲಾಗಿತ್ತು. ಅರಮನೆ ಆನೆಗಳಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರು, ಕೆಂಪ ನಂಜಮ್ಮಣ್ಣಿ, ಶ್ರೀಕಂಠದತ್ತ ಒಡೆಯರ್ ಪ್ರತಿಮೆಗಳಿಗೆ ಪುಷ್ಪಾರ್ಚನೆ ಮೂಡಿಸಲಾಯಿತು.
ನಾವು ವರ್ಷ ಮೈಸೂರಲ್ಲೇ ಇರೋದು.
ಪ್ರವಾಸಿಗರಾದ ವಿನೋದ ಪ್ರಭಾಕರ ಜೈನ್, ಪ್ರತಿ ವರ್ಷ ಫಲಪುಷ್ಪ ಪ್ರದರ್ಶನಕ್ಕೆ ಬರುತ್ತೇನೆ. ಈ ವರ್ಷವೂ ತುಂಬ ಚೆನ್ನಾಗಿ ಪ್ರದರ್ಶನ ಏರ್ಪಡಿಸಲಾಗಿದೆ, ತುಂಬ ಖುಷಿಯಾಗಿದೆ ಎಂದರು.
ಆದರೆ ವರ್ಷ ಒಂದೊಂದು ಥರ ವೆರೈಟೀಸ್ ಪ್ರೋಗ್ರಾಮುಗಳು ಇರುತ್ತೆ. ಆಮೇಲೆ ಇದು ಡೆಕೋರೇಷನ್ ಎಲ್ಲ ವೆರೈಟೀಸ್ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಡಿಸೆಂಬರ್ ಎಂಡಲ್ಲಿ ಪ್ರತಿ ವರ್ಷವೂ ಮಾಡ್ತಾರೆ. ಆದರೆ ವರ್ಷವೂ ಬರ್ತೀವಿ ನಾವು.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಲ.
ಮಹೇಶ ಕುಮಾರ, ಫಲಪುಷ್ಪ ಪ್ರದರ್ಶನ ತುಂಬ ಆಕರ್ಷಣೀಯವಾಗಿದೆ, ಪ್ರತಿಯೊಬ್ಬರು ಬಂದು ನೋಡಿ ಆನಂದ ಪಡೆಯಬೇಕು ಎಂದರು.
ಪ್ರವಾಸಿಗಳೆಲ್ಲ ತುಂಬ ಚೆನ್ನಾಗಿ ಬಂದು ನೋಡಿ, ಎಲ್ಲ ಅದ್ಭುತವಾಗಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಓಪನ್ ಮಾಡಿದ್ದಾರೆ ಪ್ರತಿ ವರ್ಷನೂ ಡಿಸೆಂಬರ್ ತಿಂಗಳಲ್ಲಿ ಮಾಘ ದಿನ ಅಂದ್ಬಿಟ್ಟು ಇದನ್ನು ಓಪನ್ ಮಾಡ್ತಾ ಇದ್ದಾರೆ. ಮಾಗಿ ಉತ್ಸವ ಅಂತ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಬರೀ ಟಿವಿಲಿ ನೋಡಿ ಸಂತೋಷ ಪಡೋಕ್ಕಿಂತ ಇಲ್ಲಿ ಬಂದು ಹೂವುಗಳಿಂದ ಅಲಂಕಾರ ಮಾಡಿರೋದು ತುಂಬ ಚೆನ್ನಾಗಿದೆ ಫ್ಲವರ್ ಶೋ. ದಯವಿಟ್ಟು ಬಂದು ಎಲ್ಲರೂ ನೋಡಿ.
We came here to see the flower show and the palace.
ಮತ್ತೋರ್ವ ಪ್ರವಾಸಿಗರಾದ ವಿಶಾಲಿ ದಮ್ಮನಿ, ಅರಮನೆ ನೋಡಿ ತುಂಬ ಖುಷಿಯಾಯಿತು, Chamundi Devi ದರ್ಶನ ಪಡೆದೆ, ಫಲಪುಷ್ಪ ಪ್ರದರ್ಶನ ನೋಡಿ ತುಂಬ ಆನಂದವಾಯಿತು ಎಂದು ತಿಳಿಸಿದರು.
The palace was and the flower show was also good. It was amazing. I had came for second time. Yeah, palace is good and flower show is amazing. Very nice. Yeah, I had visited the flower show for the first time. Mysore is nice place and a very clean city. The Mysore dosa is very good. Mysore Palace and we'll go to zoo.